ಮನೇಲಿ ತರಕಾರಿನೇ ಇಲ್ಲ ಅಂದಾಗ ಅಥವಾ ಮನೇಲಿ ಯಾರೂ ಜನನೇ ಇಲ್ಲ, ಬರೀ ನಾವೇ ಇದ್ದೀವಿ ಅಂತ ಹೇಳಿದಾಗ ಏನಾದರೂ ಅಡುಗೆ ಮಾಡ್ಕೊಳ್ಳೋಕ್ಕೆ ತುಂಬಾ ಬೋರ್ ಅನಿಸುತ್ತೆ. ಯಾರು ಮಾಡ್ಕೊಳ್ತಾರೆ, ಊಟನೇ ಒಂದೊಂದ್ಸಲಿ ಮಾಡಲ್ಲ, ಹಾಗೆ ಮಲ್ಕೊಂಡ್ಬಿಡ್ತೀವಿ. ಆದರೆ ಹೊಟ್ಟೆ ಕೇಳಬೇಕಲ್ಲ, ಏನಾದರೂ ತಿನ್ನಲೇಬೇಕು ಅಂತ ಅನಿಸ್ತಾ ಇರುತ್ತೆ. ಹೊರಗಡೆ ಹೋಗಿ ತರಕಾರಿ ತೊಗೊಬಂದು ಅಡುಗೆ ಮಾಡೋಷ್ಟು ತಾಳ್ಮೆ ಆಗಲಿ ಇಂಟ್ರೆಸ್ಟ್ ಆಗಲಿ ಆವಾಗ ನಮಗೆ ಇರೋದಿಲ್ಲ. ಆವಾಗ ನಾವೇನು ಮಾಡಬೇಕು, ಸಿಂಪಲ್ ಸಿಂಪಲ್ ಆಗಿರೋ ಅಡುಗೆಗಳನ್ನು ಮಾಡಿಕೊಂಡು ಊಟ ಮಾಡಬೇಕಾಗತ್ತೆ. ಹಾಗೇ ಮಾಡಿಕೊಳ್ಳುವಂತಹ ಸಿಂಪಲಾಗಿ ಮಾಡಿಕೊಳ್ಳುವಂತಹ ಒಂದು ರೆಸಿಪಿ ಏನಂದರೆ ಉದ್ದಿನ ಹಿಟ್ಟಿನ ಗೊಜ್ಜು. ಇದನ್ನು ನಮ್ಮ ಅಜ್ಜಿ ಮನೆ ಕಡೆ ತುಂಬಾ ಮಾಡ್ತಾರೆ. ಅಲ್ಲಂತೂ ಕಂಪಲ್ಸರಿ ಊಟದ ಮನೇಲಿ ಕೂಡ ಈ ಒಂದು ಚಿಕ್ಕ ರೆಸಿಪಿನ ಅಲ್ಲಿ ಸಾಮಾನ್ಯವಾಗಿ ಬಳಸ್ಕೊಂಡಿರ್ತಾರೆ. ಆದರೆ ರೆಸಿಪಿ ಚಿಕ್ಕದಾಗಿರ್ಬೋದು, ಆದರೆ ಟೇಸ್ಟ್ ತುಂಬ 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 ಚೆನ್ನಾಗಿರುತ್ತೆ. ಇದನ್ನು ಮಾಡೋದಕ್ಕೆ ಏನು ಬೇಕು ಅಂತ ಹೇಳಿದ್ರೆ, ಇದನ್ನು ಜಾಸ್ತಿ ಸಮಯ ನಾವು ಮೀಸಲಿಡಬೇಕಾಗಿಲ್ಲ ಇದನ್ನು ಮಾಡೋದಕ್ಕೆ. ಹಾಗೆ ಐಟಮ್ಸ್ ಕೂಡ ಜಾಸ್ತಿ ಬೇಡ. ಉದ್ದಿನ ಹಿಟ್ಟು, ಈ ಉದ್ದಿನ ಹಿಟ್ಟು ಸಾಮಾನ್ಯವಾಗಿ ಹೊರಗಡೆ ಕೂಡ ಇವಾಗ ಸಿಗುತ್ತೆ ಪ್ಯಾಕಲ್ಲಿ, ಅದು ಚೆನ್ನಾಗಿ ನುಣ್ಣಗೆ ಇರುತ್ತೆ. ಇನ್ ಕೇಸ್ ಇಲ್ಲ ಅಂತ ಹೇಳಿದಾಗ ನಾವೇ ಉದ್ದಿನ ಬೇಳೆನ ಮಿಕ್ಸಿ ಮಾಡಿ, ನಾವು ಮಿಕ್ಸಿ ಮಾಡಿದ್ರೆ ಅಷ್ಟೊಂದು ನುಣ್ಣಗಾಗಲ್ಲ, ಆದರೆ ಅನಿವಾರ್ಯ ಅಂತ ಇದ್ದಾಗ ನಾವು ಮಾಡ್ಕೊಳ್ಬೋದು. ಅಥವಾ ನಾವೇನು ಮಾಡ್ತೀವಿ, ನಮ್ಮ ಅಜ್ಜಿ ಮನೇಲೆಲ್ಲ ಏನು ಮಾಡ್ತಾಯಿದ್ರು ಅಂದರೆ, ನಾಳೆ ದೋಸೆ ಮಾಡ್ತಾರೆ ಉದ್ದಿನ ಹಿಟ್ಟಿಂದು ಅಂದರೆ ಹಿಂದಿನ ದಿನವೇ ಸ್ವಲ್ಪ ಹಿಟ್ಟನ್ನು ತೆಗೆದಿಟ್ಕೊಂಡು ಬಿಟ್ಟಿರ್ತಾರೆ. ಅದೇ ಅವತ್ತಿನ ಅಡುಗೆ ಆಗಿರುತ್ತೆ, ದೋಸೆ ಮಾಡೋ ದಿವಸ ಇದನ್ನು ಮಾಡ್ತಾರೆ. ಇದಕ್ಕೆ ಈಗ ಏನು ಬೇಕು ಅನ್ನೋದನ್ನು ಹೇಳ್ತೀನಿ. ಉದ್ದಿನ ಹಿಟ್ಟು, ಹಾಗೆ ಉಪ್ಪು, ಸಾಸಿವೆ, ಕರಿಬೇವು, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ, ಒಣಮೆಣಸು, ಸ್ವಲ್ಪ ಇಂಗು, ಹಾಗೆಯೇ ಮೊಸರು. ಇವಾಗ ಒಂದು ಪ್ಯಾನ್ನ ಬಿಸಿ ಮಾಡಿ, ಅದು ಬಿಸಿಯಾದ ನಂತರ ಎಣ್ಣೆನ ಹಾಕಿ, ಎಣ್ಣೆ ಕಾದಾದ ಮೇಲೆ ಸಾಸಿವೆ, ಹಾಗೆ ಒಂದು ಒಣಮೆಣಸು, ಕರಿಬೇವು ಇದನ್ನು ಹಾಕಿ ಚಟಪಟ ಅಂತ ಹೇಳಿದ ತಕ್ಷಣ ನಾವೇನು ಮಾಡಬೇಕು, ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥದ್ದನ್ನು ಹಾಕಬೇಕು. ಹಾಗೆ ಸ್ವಲ್ಪ ಇಂಗು ಕೂಡ ಹಾಕಿ ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಇದನ್ನು ಬಾಡಿಸ್ಕೊಂಡು ತಣ್ಣಗಾಗೋದಕ್ಕೆ ಬಿಡಬೇಕು. ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಹಿಟ್ಟಿಗೆ ಅಂದಾಜು ನೋಡಿ ಸ್ವಲ್ಪ ಮೊಸರನ್ನು ಹಾಕಿ, ಉಪ್ಪನ್ನು ಹಾಕಿ ಚೆನ್ನಾಗಿ ಕೈಯಾಡಿ ಇಟ್ಕೊಂಡಿರಬೇಕು. ಒಗ್ಗರಣೆ ತಣ್ಣಗಾದ ಮೇಲೆ ಆ ಒಗ್ಗರಣೆನ ಈ ಹಿಟ್ಟಿನ ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಕೈ ಆಡಿದ್ರೆ ತುಂಬ ಅದ್ಭುತ ರುಚಿ ಕೊಡುವ ಉದ್ದಿನ ಹಿಟ್ಟಿನ ಗೊಜ್ಜು ರೆಡಿಯಾಗುತ್ತೆ. Thank you. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ತಿಳಿಸಿ. ನಾನು ಇದೇ ಥರ ಚಿಕ್ಕ ಚಿಕ್ಕ ರೆಸಿಪಿನ ತಗೊಂಡು ಬರ್ತೀನಿ. ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟು ತುಂಬಾ important. Thank you. Happy festival to all.